ಕಿರಿದಾದ ಗಿರಿಧಾಮದ ರಸ್ತೆ ಪ್ರವಾಸಿ ವಾಹನಗಳಿಗೆ ತೊಂದರೆ. ಹೌದು, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಲಿಂಗದಹಳ್ಳಿ ಕೆಮ್ಮಣ್ಣಗುಂಡಿ ಮುಖ್ಯ ರಸ್ತೆಯಲ್ಲಿರುವ ಹಾತೂರು ಗ್ರಾಮದಿಂದ ಬಳ್ಳಾವರ ಕಲ್ಲತ್ತಿಪುರ ವಾಟರ್ ಫಾಲ್ಸ್ ಕಾಫಿ ತೋಟದವರೆಗಿನ ಸುಮಾರು ಹತ್ತು ಕಿಲೋಮೀಟರ್ ದೂರದಷ್ಟಿರುವ ಲೋಕೋಪಯೋಗಿ ಇಲಾಖೆ ರಸ್ತೆ ತೀರಾ ಕಿರಿದಾಗಿರುವ ಕಾರಣ ಈ ಭಾಗದ ಗ್ರಾಮಸ್ಥರು ಸೇರಿದಂತೆ ಕಲ್ಲತ್ತಗಿರಿ, ಕೆಮ್ಮಣ್ಣಗುಂಡಿ, ಹೆಬ್ಬೆ ಫಾಲ್ಸ್ಗಳಿಗೆ ಹೋಗುವ ಮತ್ತು ಬರುವ ಪ್ರವಾಸಿಗಳಿಗೆ ತೊಂದರೆಯಾಗಿದೆ. ಈ ರಸ್ತೆ ಅನೇಕ ತಿರುವುಗಳಿಂದ ಕೂಡಿರುವ ರಸ್ತೆಯಾಗಿದ್ದು ಅಪಘಾತಗಳಿಗೆ ಆಹ್ವಾನ ನೀಡುವಂತಿದೆ ಎಂದು ಈ ಭಾಗದ ಗ್ರಾಮಸ್ಥ ಇಸ್ಮಾಯಿಲ್ ತಿಳಿಸಿದ್ದಾರೆ. ಗಿರಿಧಾಮದ ಕಿರಿದಾಗಿರುವ ಈ ರಸ್ತೆ ಇಳಿಜಾರು ಪ್ರದೇಶದಲ್ಲಿರೋದ್ರಿಂದ ರಸ್ತೆ ಮೇಲೆ ಬೀಳುವ ಮಳೆ ನೀರು ಮತ್ತು ಗುಡ್ಡ ಬೆಟ್ಟಗಳಿಂದ ಹರಿದು ಬರುವ ಮಳೆ ನೀರಿನೊಂದಿಗೆ ಸೇರಿಕೊಂಡು ರಸ್ತೆ ಎರಡು ಬದಿಗಳಲ್ಲಿ ಹರಿದು ಹೋಗುವ ಕಾರಣ ವಾಹನ ಚಾಲಕರು ಮತ್ತು ದ್ವಿಚಕ್ರ ವಾಹನ ಚಾಲಕರು ವಾಹನ ಚಲಾಯಿಸುವುದೇ ಕಷ್ಟಕರವಾಗಿದ್ದು, ಅದರಲ್ಲಿಯೂ ಮುಖ್ಯವಾಗಿ ದ್ವಿಚಕ್ರ ವಾಹನ ಚಾಲಕರು ಸ್ವಲ್ಪ ಎಚ್ಚರ ತಪ್ಪಿ ರಸ್ತೆ ಬದಿಗೆ ಹೋದರೆ ರಸ್ತೆಯ ಬದಿಯ ಕೊರಕಲುಗಳಿಗೆ ಬೀಳುವಂತಿದ್ದು, ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಈ ರಸ್ತೆಯನ್ನ ಅಗಲಗೊಳಿಸಿ ವಾಹನಗಳ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡುವಂತೆ ಪ್ರವಾಸಿಗರು ಮತ್ತು ಈ ಗ್ರಾಮದ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಕಲ್ಲತ್ತಿಗಿರಿ, ಕೆಮ್ಮಣ್ಣಗುಂಡಿ ಮತ್ತು ಹೆಬ್ಬೆ ಫಾಲ್ಸ್ಗಳಿಗೆ ರಾಜ್ಯವಷ್ಟೇ ಅಲ್ಲದೆ ದೇಶ ವಿದೇಶಗಳಿಂದ ಪ್ರವಾಸಿಗರ ಮಹಾಪೂರವೇ ಹರಿದು ಬರುತ್ತಿದ್ದು, ಹೆಚ್ಚಿನ ಯುವ ಪ್ರವಾಸಿಗರು ದ್ವಿಚಕ್ರ ವಾಹನಗಳಲ್ಲಿಯೇ ಬಂದು ಪ್ರವಾಸಿ ಸ್ಥಳಗಳನ್ನು ವೀಕ್ಷಣೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಎದುರಿನಿಂದ ಬರುವ ದೊಡ್ಡ ವಾಹನಗಳು ದಾರಿ ಬಿಡಲು ರಸ್ತೆ ಬದಿಗೆ ಹೋದಾಗ ಜಾರಿ ಕೊರಕಲಿಗೆ ಬೀಳ್ತಿದ್ದಾರೆ. ಆ ಕಾರಣ ಶಾಸಕರು ಮತ್ತು ಲೋಕೋಪಯೋಗಿ ಇಲಾಖಾ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಅಗಲೀಕರಣ ಮಾಡಬೇಕೆಂದು ಅಬೂಬಕರ್, ಮಾಜಿ ಹೋಬಳಿ ಕಾಂಗ್ರೆಸ್ ಅಧ್ಯಕ್ಷರು ಬಳ್ಳಾವರ ಇವರು ತಿಳಿಸಿದರು. Pradeep Hechi, N K S T four news bureau, Tarikere.